ಕವಿತೆಯ ಶೀರ್ಷಿಕೆ ಮನ್ನಿಸಿ ಮಕ್ಕಳೇ. ಈ ಕವಿತೆ ಈಗ ಯುದ್ಧದ ನೆಪದಲ್ಲಿ ಪ್ರಪಂಚದ ನಾನಾ ಗಡಿಗಳ ಆಚೆ ಈಚೆ ಎಲ್ಲೆಲ್ಲೋ ಪ್ರತಿನಿತ್ಯ ಪ್ರಾಣ ಬಿಡ್ತಾ ಇರುವಂತಹ ಸಾವಿರಾರು ಮಕ್ಕಳಿಗೆ, ಅವರಿಗೆ ಈ ಕವಿತೆಯನ್ನು ಓದ್ತಾ ಇದ್ದೀನಿ. ಮನ್ನಿಸಿ ಮಕ್ಕಳೇ. ಓ ಅಲ್ಲಿ ಎಲ್ಲಿ ಇರುಳಾಗಸದ ಹೊಳೆ ಹೊಳೆವ ಚಿಕ್ಕೆಗಳೆಲ್ಲ ಅರಬರದೊಂದೊಂದು ಹೆಸರಿಟ್ಟರು ಆ ನೆಲದಲ್ಲಿ. ಇಂದು ನಮ್ಮದೇ ಒಡಲ ಕೂಸುಗಳು ಕುಳಿತು ಬಿಟ್ಟಿವೆ ಮ್ಲಾನ ಚಿಕ್ಕೆಗಳಾಗಿ. ಓ ಅಲ್ಲಿ ಎಲ್ಲಿ ಇರುಳಾಗಸದ ಹೊಳೆ ಹೊಳೆವ ಚಿಕ್ಕೆಗಳು ಅರಬರೊಂದೊಂದು ಹೆಸರಿಟ್ಟರೋ ಆ ನೆಲದಲ್ಲಿ, ಇಂದು ನಮ್ಮದೇ ಒಡಲ ಕೂಸುಗಳು ಕುಳಿತು ಬಿಟ್ಟಿವೆ ಮ್ಲಾನ ಚಿಕ್ಕೆಗಳಾಗಿ. ನಲ್ಮೆಯ ಕಂದಮ್ಮಗಳೇ, ನಾವೇ ಕೈಯಾರ ಇಟ್ಟಿಗೆಯ ಮೇಲೆ ಇಟ್ಟಿಗೆ ಇಟ್ಟು ಮನೆಯೆಂದು ಕರೆದು ನಿಮ್ಮ ಕರೆತಂದೆವು. ಬಾಲ್ಯದ ಬೆಚ್ಚಗಿನ ಗೂಡು ಬಾಂಬಿನಬ್ಬರಕ್ಕೆ ಭಡಭಡ ನುದುರಿ ಬಿದ್ದು ಧೂಳು ಕಬ್ಬಿಣದ ರಾಶಿಯಾದೀತೆಂದು ಊಹಿಸದೇ ಹೋದೆವು. ತೋರಿಸಬೇಕಿತ್ತು ನಿಮಗೆ, ತೋರಿಸಬೇಕಿತ್ತು ನಿಮಗೆ ಹುಳ ಚಿಟ್ಟೆಯಾಗುವ, ಮೊಟ್ಟೆ ಮರಿಯಾಗುವ, ಮೊಗ್ಗರಳಿ ಹೂ ಬಿರುವ ನಿಸರ್ಗವೆಂಬ ವಿಸ್ಮಯವ. ಉಣಿಸಬೇಕಿತ್ತು ನಿಮಗೆ, ಉಣಿಸಬೇಕಿತ್ತು ನಿಮಗೆ ಕರುಳು ತುಂಬುವಷ್ಟು ಪ್ರೇಮದ ಬೋನ, ಕರುಣೆಯ ಹಾಲು, ಮುದ್ದಿನ ತಿನಿಸು, ಹುಳಿ ಸಿಹಿ ಅರಿವಿನ ಹಣ್ಣುಗಳ. ತೋರಿಸಬೇಕಿತ್ತು ನಿಮಗೆ, ತೋರಿಸಬೇಕಿತ್ತು ನಿಮಗೆ ಚಂದ್ರ ಚಿಕ್ಕೆ ಗುಡುಗು ಸಿಡಿಲಬ್ಬರ, ಮಳೆ ಮಂಜು ನದಿ ಬೆಟ್ಟ ಕಾಡು ಕಣಿವೆ ಕಡಲುಗಳ. ಮನ್ನಿಸಿ, ಕಾಣಲೇ ಇಲ್ಲ ನಮಗೆ ಕಣ್ಣೆದುರಿನ ಲೋಕ. ಮರೆತು ಬಿಟ್ಟೆವು ನಾವುಂಡ ರುಚಿಯ, ಕಳಿಸಿದೆವು ಹೇಳದೆ ನಾವು ಕೇಳಿದ ಚಂದಮಾಮದ ಕಥೆಗಳ. ಮನ್ನಿಸಿ ಮಕ್ಕಳೇ, ಮನ್ನಿಸಿ ಮಕ್ಕಳೇ, ತೋರಿಸುತ್ತಿದ್ದೇವೆ ಪ್ರೇಮವಿರದ ಕರುಣೆಯಿರದ ಮನುಜರೆದೆಯ ಬೆಂಗಾಡುಗಳನ್ನು, ರಕ್ತ ಕಲೆ ಹೊತ್ತ ಮುರಿದ ಗೋಡೆಗಳನ್ನು, ನುಜ್ಜುಗುಜ್ಜಾದ ನಿಮ್ಮ ಪ್ರಿಯ ಬಾರ್ಬಿಗಳ ಧೂಳು ಹೊಗೆ ಕವಿದು ಮಬ್ಬಾದ ಆಗಸವನ್ನು.
ಮನ್ನಿಸಿ ಮಕ್ಕಳೇ, ಮುತ್ತಿಡದೆ ವಿದಾಯ ಹೇಳುವ, ಬಾಯೊಣಗಿದರೂ ನೀರು ಹನಿಕಿಸದ, ಕೃತಕ ಬುದ್ಧಿ ಮತ್ತೆಯಲೂ ಯುದ್ಧ ಬುದ್ಧಿಯನ್ನೇ ತುಂಬಿದ, ಪಟಾಕಿ ಹೊಡೆವ ಎಳಸು ಕೈಗಳಿಗೆ ತುಪಾಕಿ ಕೊಡುವ ಪಿಪಾಸು ಜಗಕ್ಕೆ ಕೇಳದೇ ನಿಮ್ಮನ್ನು ಕರೆತಂದದ್ದಕ್ಕೆ. ಮನ್ನಿಸಿ ಮಕ್ಕಳೇ, ಇಟ್ಟ ಹೆಜ್ಜೆ ಗಟ್ಟಿ ನಿಲ್ಲಿಸಲೊಂದು ಪುಟ್ಟ ಇಟ್ಟಿಗೆಯ ಸುಟ್ಟು ಕೊಡದಿದ್ದಕ್ಕೆ, ನಿಮ್ಮ ನಾಳೆಗಳ ಹೊಸಕಿ ಹಾಕಿದ್ದಕ್ಕೆ, ಗಾಯ ಹೊತ್ತು ಬಾಳಬೇಕಿರುವುದಕ್ಕೆ, ಬಂದೂಕಿನ ಸಿಡಿ ಬಾಯಿಗೆ ಜನಮತದ ಬೀಗ ಹಾಕದೆ ಹೋದದ್ದಕ್ಕೆ. ನೀವು ಮನ್ನಿಸಿದರೂ ನಮ್ಮ ನಾವು ಮನ್ನಿಸಿಕೊಳ್ಳಲಾರೆವು ಮಕ್ಕಳೇ, ನೀವು ಮನ್ನಿಸಿದರೂ ನಮ್ಮ ನಾವು ಮನ್ನಿಸಿಕೊಳ್ಳಲಾರೆವು. ಸಾಧ್ಯವಾದರೆ ಮನ್ನಿಸಿ, ಗರುಕೆಯ ನಿರ್ಭೀತ ಬದುಕನ್ನು ಕಟ್ಟಿಕೊಡದ ನಮ್ಮ ಅಸಹಾಯಕತೆಯನ್ನು, ಕ್ಷಮೆ ಎಂದರೇನೆಂದೇ ಅರಿಯದ ನಿಮ್ಮಲ್ಲಿ ಮನ್ನಿಸಿ ಎಂದು ಕೇಳುತ್ತಾ ನಮ್ಮ ತಪ್ಪು ಮುಚ್ಚಿಕೊಳ್ಳುತ್ತಿರುವುದನ್ನು ಮನ್ನಿಸಿ ಮಕ್ಕಳೇ. ಇರುಳ ಆಗಸದ ಚಿಕ್ಕೆಗಳೆಲ್ಲ ಅರಬರೊಂದೊಂದು ಹೆಸರಿಟ್ಟ ನೆಲದಲ್ಲಿ ಇಂದು ನಮ್ಮದೇ ಒಡಲ ಕೂಸುಗಳು ಮ್ಲಾನ ಚಿಕ್ಕೆಗಳಾಗಿ ಕುಳಿತಿರುವಾಗ ಮನ್ನಿಸಿ ಮಕ್ಕಳೇ.